ಇನ್ನು ರಾಜೀನಾಮೆ ಕೇಳಿದ್ದ ದೋಸ್ತಿಗೆ ಸಿಎಂ ಮತ್ತೆ ತಿರುಗೇಟ್ ಕೊಟ್ಟಿದ್ದಾರೆ. ನಾನ್ ತಪ್ಪು ಮಾಡಿಲ್ಲ, ಯಾಕೆ ಭಯ ಪಡಬೇಕು ಅಂತಿದ್ದಾರೆ ಸಿಎಂ. ಜೆಡಿಎಸ್ ಬಿಜೆಪಿ ಯಾರಿಗೂ ನಾನು ಭಯಪಡಲ್ಲ, ನಾನ್ ತಪ್ಪು ಮಾಡಿದ್ರೆ ತಾನೇ ಭಯ ಪಡೋದು, ನಾನ್ ತಪ್ಪು ಮಾಡಿದ್ದೀನಿ ಅಂತ ಯಾರಾದ್ರೂ ಹೇಳಿದ್ದಾರಾ ಅಂತ ವಿಪಕ್ಷಗಳ ವಿರುದ್ಧವೇ ಸಿಎಂ Siddaramaiah ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆಗೆ ವಿಪಕ್ಷಗಳು ಪಟ್ಟು ಹಿಡಿದ ಬೆನ್ನಲ್ಲೇ ರಾಜೀನಾಮೆ ಕೇಳಿದ ದೋಸ್ತಿಗೆ ಸಿಎಂ ಕೊಟ್ಟ ತಿರುಗೇಟು.
ಬಿಜೆಪಿ ಅವರು ಮೂಡ ವಿಚಾರ ಇಟ್ಕೊಂಡು Siddaramaiah ಅವ್ರನ್ನ ಭಯ ಬೆಳ್ಸಕತ್ತಾರಲ್ಲ ಅಂತ.
ಯಾರು ಯಾರು ಭಯ ಪಟ್ಟರು? ನಾನು ಯಾ ಯಾವ ಬಿ ಜೆ ಪಿಯವ್ರಿಗೂ ಭಯ ಪಡಲ್ಲ, ಜೆ ಡಿ ಎಸ್ನವ್ರಿಗೂ ಭಯ ಪಡಲ್ಲ. ತಪ್ಪು ಮಾಡಿದ್ರೆ ನಾನು ಭಯ ಪಡೋದು, ನಾನು ತಪ್ಪೇ ಮಾಡಿಲ್ವಲ್ಲ. ಈಗ ನಾ ಎಲ್ಲಾದರೂ ಕೂಡ Siddaramaiah ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾರ? ಹಾ, ಮತ್ತೆ ಯಾಕೆ ಭಯ ಪಡಬೇಕು?
ಬಿಜೆಪಿ ಅವರು ಮೂಡ ವಿಚಾರ ಇಟ್ಕೊಂಡು Siddaramaiah ಅವ್ರನ್ನ ಭಯ ಬೆಳ್ಸಕತ್ತಾರಲ್ಲ ಅಂತ.
ಯಾರು ಯಾರು ಭಯ ಪಟ್ಟರು? ನಾನು ಯಾ ಯಾವ ಬಿ ಜೆ ಪಿಯವ್ರಿಗೂ ಭಯ ಪಡಲ್ಲ, ಜೆ ಡಿ ಎಸ್ನವ್ರಿಗೂ ಭಯ ಪಡಲ್ಲ. ತಪ್ಪು ಮಾಡಿದ್ರೆ ನಾನು ಭಯ ಪಡೋದು, ನಾನು ತಪ್ಪೇ ಮಾಡಿಲ್ವಲ್ಲ. ಈಗ ನಾ ಎಲ್ಲಾದರೂ ಕೂಡ Siddaramaiah ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾರ? ಹಾ, ಮತ್ತೆ ಯಾಕೆ ಭಯ ಪಡಬೇಕು?
ಬಿಜೆಪಿ ಅವರು ಮೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.